ಸ್ನೇಹಿತರೆ ನಮಸ್ಕಾರ. ಪ್ರಜ್ವಲ್ ರೇವಣ್ಣ ವಿಡಿಯೋ ವೈರಲ್ ಆಗಿ ಒಂದು ವಾರ ಕಳೀತಾ ಬಂತು. SIT ಕೂಡ ರಚನೆ ಮಾಡಿದ್ರು. ಸಿದ್ದರಾಮಯ್ಯ ಒಂದು ಗಂಭೀರವಾದಂಥ ಸೂಚನೆಯನ್ನು ಕೊಟ್ಟಿದ್ರು, ಖಡಕ್ ಸೂಚನೆಯನ್ನು ಕೊಟ್ಟಿದ್ರು. ಆದಷ್ಟು ಬೇಗ ಈ ಪ್ರಕರಣವನ್ನು ಭೇದಿಸಬೇಕು, ಈ ಪ್ರಕರಣದ ಸತ್ಯಾಸತ್ಯತೆಯನ್ನು ಹೊರಗಡೆ ತರಬೇಕು. ಜೊತೆಗೆ ಇಲ್ಲಿ ಪ್ರಮುಖ ಆರೋಪಿಗಳು ಅಥವಾ ಆರೋಪ ಕೇಳಿ ಬಂದಿರುವಂಥ ವ್ಯಕ್ತಿಗಳು ಯಾರಿದ್ದಾರೆ, ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ, ಇವರ ಮೇಲೂ ಕೂಡ ಕಠಿಣ ಕ್ರಮ ಆಗಬೇಕು ಅಂತ ಹೇಳಿದ್ರೆ ಈ ತನಿಖಾ ವರದಿ ಸಿಗಬೇಕು. ಹೀಗಾಗಿ ಈ ಬಗ್ಗೆ ನೀವು ಬೇಗ, ಆದಷ್ಟು ಬೇಗ ಕ್ರಮವನ್ನು ತೆಗೆದುಕೊಳ್ಬೇಕು. ಹಾಗೆಯೇ ಯಾರದೆಲ್ಲ ವಿಚಾರಣೆಯನ್ನು ಮಾಡಬೇಕು, ಆರಾಮಾಗಿ ಇಂಡಿಪೆಂಡೆಂಟ್ ಆಗಿ ನೀವು ಮಾಡ್ತಾ ಹೋಗಿ ಅನ್ನುವಂಥ ಸೂಚನೆಯನ್ನು ಕೊಟ್ಟು SITಯನ್ನು ರಚನೆ ಮಾಡ್ತಾರೆ. ಆದರೆ SITಯನ್ನೇನೋ ರಚನೆ ಮಾಡಿದ್ರು ಸರಿ, ಬಟ್ ಈ SIT ಬೆನ್ನಲ್ಲೇ ಈಗ ದೊಡ್ಡ ಸಂಕಷ್ಟ ಎದುರಾಗ್ತಿದೆ. ಅಷ್ಟು ಸುಲಭವಾಗಿ ಈ ವಿಚಾರಣೆ ನಡೆಯುವಂತಹ ಸಾಧ್ಯತೆ ಕಾಣಿಸ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ಇರುವಂಥ ಚಾಲೆಂಜಸ್ಗಳು. ಹೌದು, ಈ ಪ್ರಕರಣದ ವಿಚಾರಣೆಯನ್ನು ನಡೆಸ್ತಿರುವಂಥ SITಗೆ ಸಾಲು ಸಾಲು ಚಾಲೆಂಜಸ್ಗಳು ಎದುರಾಗ್ತಿದ್ದಾವೆ. ಈ ವಿಡಿಯೋದಲ್ಲಿ ಇರುವಂತಹ ಮಹಿಳೆಯರ ಗುರುತನ್ನ ಪತ್ತೆ ಹಚ್ಚೋದಿರ್ಬೋದು, ಅವರನ್ನು ಕರೆದು ವಿಚಾರಣೆ ಮಾಡೋದಂತಿರ್ಬೋದು, ಪ್ರತಿಯೊಂದು ಕೂಡ ದೊಡ್ಡ ಚಾಲೆಂಜಸ್ ಆಗಿದೆ. ಅದರ ನಡುವೆ ಕೆಲವೊಂದಷ್ಟು ಜನ ಮಹಿಳೆಯರು ಈ SITಗೆ ಹೇಳ್ತಿರುವಂಥ ಮಾತುಗಳನ್ನು ಕೇಳಿದರೆ ಸ್ವತಃ SIT ಅಧಿಕಾರಿಗಳು ಕೂಡ ಶಾಕ್ ಆಗ್ತಿದ್ದಾರೆ. ಇದು ಒಂದು ಹೋಗಿ ಇನ್ನೊಂದಾಗುತ್ತೆ ಅನ್ನುವಂತಹ ಆತಂಕದಲ್ಲಿದ್ದಾರೆ. ಹೀಗಾಗಿ ಸಹಜವಾಗಿ ಈ ವಿಡಿಯೋದಲ್ಲಿ ಇರುವಂತಹ ಮಹಿಳೆಯರ ಹೇಳಿಕೆ ಸಿಗದೆ ಈ ಪ್ರಕರಣ ಇನ್ನಷ್ಟು ತೂಕವನ್ನು ಪಡೆಯೋದಿಲ್ಲ. ಸಾಕಷ್ಟು ಸವಾಲುಗಳಿದ್ದಾವೆ ಈ ಪ್ರಕರಣದಲ್ಲಿ. ಜೊತೆಗೆ ಈಗಾಗಲೇ ಪ್ರಜ್ವಲ್ ರೇವಣ್ಣ ಫಾರಿನ್ನಿಂದನೇ ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟೆ ಆಗಿದೆ. ಹಾಗಾದರೆ ಪ್ರಜ್ವಲ್ ರೇವಣ್ಣ ಫಾರಿನಿಂದನೇ ಇಂಥದ್ದೊಂದು ಲೆಟರನ್ನು ತನ್ನ ವಕೀಲರ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿಸಿದ್ದು ಯಾಕೆ? ಜೊತೆಗೆ ಎಲ್ಲಿ ಜರ್ಮನಿಯಲ್ಲಿ ಕುತ್ಕೊಂಡು ಇಂಥದ್ದೊಂದು ಪೋಸ್ಟನ್ನು ಹಾಕ್ತಾರೆ, ಇನ್ನೂ ಸಮಯಾವಕಾಶ ಬೇಕು ಅಂತೇಳಿ ಕೇಳ್ತಾರೆ ಅಂದರೆ ಅದಕ್ಕೆ ಕಾರಣ ಏನು? ಜೊತೆಗೆ ವೀಸಾ ಇಲ್ಲದೆ ಪ್ರಜ್ವಲ್ ರೇವಣ್ಣ ಜರ್ಮನಿಗೆ ಹಾರಿದ್ರ? ಹೀಗೆ ಸಾಕಷ್ಟು ಗೊಂದಲಗಳು ಈ ಪ್ರಕರಣದಲ್ಲಿದ್ದಾವೆ. ಜೊತೆಗೆ ಈ ಪ್ರಕರಣ ಇದೆಯಲ್ಲ, ದಿನದಿಂದ ದಿನಕ್ಕೆ ಕ್ಲಿಷ್ಟ ಆಗ್ತಾನೆ ಇದೆ. ಹಾಗಾದ್ರೆ ಏನಾಗ್ತಿದೆ ಈ ಪ್ರಕರಣದಲ್ಲಿ? ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ನ್ಯಾಯ ಸಿಗುತ್ತೆ ಅಂತೇಳಿ ನಿಮ್ಗೆ ಅನ್ಸುತ್ತಾ? ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಹುಶಃ ಪ್ರಜ್ವಲ್ ರೇವಣ್ಣ ಪ್ರಕರಣ ದೇಶದ ಇತಿಹಾಸದಲ್ಲಿ ಮತ್ತು ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂಥ ಒಂದು ಐತಿಹಾಸಿಕ ಪ್ರಕರಣ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಬರೋಬ್ಬರಿ 2800 900 ಹುಡುಗಿಯರ ಜೊತೆಗೆ ಈ ರೀತಿ ಆತ ನಡೆಸಿರುವಂತಹ ಕ್ರಿಯೆ ಇದೆಯಲ್ವಾ, ಆತ ಆಡಿರುವಂಥ ರಾಸಲೀಲೆ ಇದೆಯಲ್ಲ, ಮತ್ತು ಅದನ್ನು ಆತ ವಿಡಿಯೋ ಮಾಡಿ ಇಟ್ಕೊಳ್ಳೋದಿದೆಯಲ್ಲ, ಇದು ಬಹುಶಃ ಆತನ ವಿಕೃತ ಮನಸ್ಥಿತಿಯ ಒಂದು ತೋರಿಸುವಂತಹ ಪ್ರಕ್ರಿಯೆ ಅಂತಲೂ ಕೂಡ ಹೇಳ್ಬೋದು. ಜೊತೆಗೆ ಆತ ಇಲ್ಲಿ ಯಾವ ರೀತಿಯಲ್ಲಿ ಈ ಮಹಿಳೆಯರ ಜೊತೆಗೆ ವರ್ತಿಸಿದ್ದಾನೆ, ಆ ಮಹಿಳೆಯರನ್ನು ಯಾವ ರೀತಿ ಹೆದರಿಸಿ ಬೆದರಿಸಿ ತನ್ನ ತೃಷೆಯನ್ನು ತೀರಿಸಿಕೊಂಡಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಅದಕ್ಕೆ ಪೂರಕವಾಗಿ ಈತನ ವಿರುದ್ಧ ಈಗಾಗಲೇ ಒಂದು FIR ದಾಖಲಾಗಿದೆ. ಯಾರು ಸಂತ್ರಸ್ತೆ ಮನೆ ಕೆಲಸದಾಕೆ ಕೊಟ್ಟಂತಹ ದೂರಿನ ಒಂದು FIR ಆದರೆ, ಮತ್ತು ಪೊಲೀಸರೇ ದಾಖಲಿಸಿಕೊಂಡಿರುವಂಥ ಒಂದು ಸೋಮೋಟೋ FIR, ಅದು ವಿಡಿಯೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಈ ಎರಡು ಕೇಸ್ನ ಆಧಾರದಲ್ಲಿ ಈಗಾಗಲೇ ವಿಚಾರಣೆ ನಡೆಸ್ತಿದೆ. ಇನ್ನು SIT ಕೂಡ ಈ ಪ್ರಕರಣದಲ್ಲಿ ಸಿಕ್ಕಾಪಟ್ಟೆ ಗಂಭೀರವಾಗಿ ತೆಗೆದುಕೊಂಡು ಶತಾಯಗತ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆರಂಭದಲ್ಲಿ SIT ರಚನೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ಖಡಕ್ ಸೂಚನೆಯನ್ನು ಕೊಟ್ಟಿದ್ದರು. ಈ ಪ್ರಕರಣದಲ್ಲಿ ಯಾರೇ ಇರಲಿ ಏನೇ ಇರಲಿ ಆದಷ್ಟು ಬೇಗ ತನಿಖೆ ನಡೆಸಬೇಕು ಮತ್ತು ಕಂಪ್ಲೀಟ್ ಆದಂಥ ವರದಿಯನ್ನು ಬೇಗ ಒಪ್ಪಿಸಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದರು. ಹೀಗಾಗಿ ಇಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ನೀವು ಗಂಭೀರವಾಗಿ ತೆಗೆದುಕೊಂಡು ನೀವು ಈ ವಿಚಾರಣೆಯನ್ನು ನಡೆಸಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದರು. ಆದರೆ ಇಲ್ಲಿ ಇವಾಗ SITಗೆ ದೊಡ್ಡ ಚಾಲೆಂಜಸ್ ಆಗಿರೋದು ಈ ವಿಚಾರಣೆ. ಹೌದು, ಯಾಕಂತ ಹೇಳಿದ್ರೆ ಇಲ್ಲಿ ಒಬ್ಬರೋ ಇಬ್ಬರೋ ಮಹಿಳೆಯರಿಲ್ಲ, ಸಾಕಷ್ಟು ಜನ ಮಹಿಳೆಯರಿದ್ದಾರೆ. ಹೆಚ್ಚು ಕಡಿಮೆ ಒಂದು 10ರಿಂದ 20 ಮಹಿಳೆಯರ ಗುರುತು ಕೂಡ ಈಗಾಗಲೇ ಸಿಕ್ಕಾಗಿದೆ. ಯಾಕಂತ ಹೇಳಿದ್ರೆ ಅವ್ರದ್ದು ಫೆಮಿಲಿಯರ್ ಫೇಸ್ ಅನ್ನುವಂಥ ಕಾರಣಕ್ಕೋಸ್ಕರ. ಅನಂತರ ಪೊಲೀಸರಿಗೆ ನಿಜವಾಗ್ಲೂ ಕೂಡ ಪತ್ತೆ ಹಚ್ಚಬೇಕು ಅಂತ ಹೇಳಿದ್ರೆ ದೊಡ್ಡ ವಿಚಾರ ಏನಲ್ಲ ಬಿಡಿ. ಬಟ್ ಹಾಗಂತ ಹೇಳಿ ಸುಮ್ಮನೆ ಯಾರ್ಯಾರನ್ನೂ ಕರ್ಕೊಂಬಂದು ವಿಚಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಹೀಗಾಗಿ ಸಾಕಷ್ಟು ಜನ ಮಹಿಳೆಯರನ್ನು ಸಂಪರ್ಕ ಮಾಡಿದ್ದಾರೆ. ಅದರಲ್ಲಿ ಒಂದಷ್ಟು ಜನ ಮಹಿಳೆಯರು ಬರೋದಕ್ಕೆ ನಿರಾಕರಿಸಿದ್ದಾರೆ. ಯಾಕಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ ಈ ಮಹಿಳೆಯರು ಇಲ್ಲಿಗೆ ಬರೋದು, ಆ ಮಹಿಳೆಯರು ಬಂದು ಸ್ಟೇಟ್ಮೆಂಟನ್ನು ಕೊಡೋದು, ಆ ಸಂದರ್ಭದಲ್ಲಿ ಯಾರೋ ನೋಡೋದು, ಅವರ ಫೋಟೋ ವಿಡಿಯೋಗಳು ಮತ್ತೆ ವೈರಲ್ ಆಗುವಂಥದ್ದು. ಈಗಾಗಲೇ ಒಂದಷ್ಟು ಮಾನ ಮರ್ಯಾದೆ ಹರಾಜಾಗಿದೆ. ಅದ್ರ ಜೊತೆಗೆ ಇನ್ನಷ್ಟು ಮಾನ ಮರ್ಯಾದೆ ಹರಾಜಾಗೋದಕ್ಕೆ ಅಥವಾ ಮಾಡ್ಕೊಳ್ಳೋದಕ್ಕೆ ಈ ಮಹಿಳೆಯರು ಸಿದ್ಧರಿಲ್ಲ. ಇನ್ನು SIT ಅಧಿಕಾರಿಗಳು ಸಂಪರ್ಕಿಸಿದ ಸಂದರ್ಭದಲ್ಲೂ ಕೂಡ ಇಂತಹದ್ದೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನೋಡಿ, ನಾನು ನಿಮಗೆ ಈ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ದೂರನ್ನು ಕೊಟ್ಟಿದ್ದೀನೋ ಇಲ್ಲ ಅಲ್ವಾ? ದೂರನ್ನು ಕೊಟ್ಟಂಥ ಮಹಿಳೆಯರು ಬೇರೆ ಅಲ್ವಾ? ಅವರನ್ನು ವಿಚಾರಣೆ ಮಾಡ್ಕೊಳ್ಳಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ. ನೀವು ಇದಕ್ಕಿಂತನೂ ಕೂಡ ಹೆಚ್ಚಿಗೆ ಫೋರ್ಸ್ ಮಾಡಿದ್ರೆ ನಾವು ಜೀವವನ್ನು ತೆಗೆದುಕೊಳ್ತೇವೆ, ಆ ಜೀವ ತೆಗೆದುಕೊಂಡಾಗ ಹೊಣೆಗಾರಿಕೆಯನ್ನು ನೀವೇ ಹೊರಬೇಕಾಗುತ್ತೆ ನೋಡಿ ಅಂತಲೂ ಕೂಡ ಹೆದರಿಸುವ ಬೆದರಿಸುವ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇದು SIT ಅಧಿಕಾರಿಗಳಿಗೆ ಈಗ ಭಾರಿ ಟೆನ್ಷನ್ ಆಗಿರುವಂಥದ್ದು. ಹಾಗೆ ಅಲ್ಲ, ಈಗ ಇವ್ರು ಬಂದು ಸ್ಟೇಟ್ಮೆಂಟನ್ನು ಕೊಟ್ಟರೆ ತಾನೇ ಈ ಕೇಸ್ ಸ್ಟ್ರಾಂಗ್ ಆಗುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡೋಕ್ಕಾಗುತ್ತೆ ಅಂತಲೂ ಕೂಡ ಇಲ್ಲಿ ಮಹಿಳೆಯರು ಸಹಜವಾಗಿ ಹೇಳ್ತಿದ್ದಾರೆ. ಹಾಗಾಗಿ ಈ ಪ್ರಕರಣದಲ್ಲಿ ಇರುವಂತಹ ಮಹಿಳೆಯರು, ಅಂದರೆ ಈ ವಿಡಿಯೋಗಳಲ್ಲಿ ಇರುವಂತಹ ಮಹಿಳೆಯರು ಬಂದು SIT ಮುಂದೆ ಸ್ಟೇಟ್ಮೆಂಟನ್ನು ಕೊಟ್ಟರು ಅಂತ ಹೇಳಿದ್ರೆ ಈ ಕೇಸು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗುತ್ತೆ. ಇಲ್ಲವಾದರೆ ಈ ಕೇಸು ಅಲ್ಲೇ ಪುಸ್ಕಾಗೋದ್ರಲ್ಲಿ ಡೌಟ್ ಇಲ್ಲ. ಇನ್ನು ಎರಡನೇ ವಿಚಾರ, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಯಾವಾಗ ಬರ್ತಾರೆ ಅಂತೇಳಿ. ಬಹುಶಃ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT 2 ದಿನಗಳ ಒಳಗಡೆ ಬಂದು ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ಪ್ರಜ್ವಲ್ ರೇವಣ್ಣಗೆ ನೋಟಿಸನ್ನು ಕೊಡ್ತಾರೆ. ಜೊತೆಗೆ ರೇವಣ್ಣ ಮನೆಗೂ ಕೂಡ ಹೋಗಿ ನೋಟಿಸನ್ನು ಅಂಟಿಸ್ಕೊಂಡು ಬರ್ತಾರೆ. ಆದರೆ ಇಷ್ಟು ದಿನಗಳ ಕಾಲ ಎಲ್ಲೂ ಕೂಡ ಪ್ರತಿಕ್ರಿಯೆ ಕೊಡದಂತಹ ಈ ರೇವಣ್ಣ ಬುಧವಾರ ಸಡನ್ ಆಗಿ ಫಾರಿನ್ನಿಂದಾನೇ ಒಂದು ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಜೊತೆಗೆ 7 ದಿನಗಳ ಸಮಯ ಬೇಕು ಅಂತ ಹೇಳ್ಬಿಟ್ಟು ರೇವಣ್ಣ ಪರ ವಕೀಲರಾದಂಥ ಜಿ ಅರುಣ್ ಅವರು SIT ಮುಖ್ಯಸ್ಥರಿಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಹೌದು, ಯಾಕಂತ ಹೇಳಿದ್ರೆ ಇಲ್ಲಿ ಖುದ್ದು ಹಾಜರಾಗಿ ಹೇಳಿಕೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು SIT ನೋಟಿಸನ್ನು ಕೊಟ್ಟು ಬಂದಿರುತ್ತೆ. ಆದರೆ ಪ್ರಜ್ವಲ್ ರೇವಣ್ಣ ಅದರೊಳಗಡೆ ಈಗಾಗಲೇ ಫಾರಿನಲ್ಲಿ ಇರೋದ್ರಿಂದ ಫಾರಿನಿಂದ ಇಮಿಡಿಯೇಟ್ಲಿ ಬರೋಕ್ಕೆ ಸಾಧ್ಯವಿಲ್ಲ. ಹೀಗಾಗಿ 7 ದಿನಗಳ ಕಾಲ ಅವಕಾಶವನ್ನು ಕೊಡಬೇಕು. 7 ದಿನಗಳ ನಂತರ ಒಂದು ಡೇಟನ್ನು ಫಿಕ್ಸ್ ಮಾಡಿ ನಂತರ ನೀವು ಒಂದು ಡೇಟನ್ನು ಫಿಕ್ಸ್ ಮಾಡಿ ಹೇಳಿ, ಆ ಡೇಟಿಗೆ ನಾನು ಬರ್ತೀನಿ, ಸ್ಟೇಟ್ಮೆಂಟನ್ನು ಕೊಡ್ತೀನಿ ಎನ್ನುವಂತಹ ಒಂದು ಮಾತನ್ನ ವಕೀಲರ ಮೂಲಕ ಇಲ್ಲಿ ಪ್ರಜ್ವಲ್ ರೇವಣ್ಣ ಹೇಳಿಸಿದ್ದಾರೆ. ಹಾಗಾದ್ರೆ 7 ದಿನಗಳ ಕಾಲ ಯಾಕೆ ಬೇಕು? ಈಗ ಫಾರಿನ್ನಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ನಾಳೆ ನಾವು ನಾಡ್ದನ್ನು ಬಂದ್ಬಿಡ್ಬೋದಲ್ಲ. ಒಂದು ಮಾಹಿತಿಯ ಪ್ರಕಾರ 3ನೇ ತಾರೀಕು ಬರಬೇಕಾಗಿತ್ತು, ರಿಟರ್ನ್ ಟಿಕೆಟ್ ಬುಕ್ ಆಗಿತ್ತು ಅನ್ನೋಂಥ ಮಾಹಿತಿ ಇದೆ. ಆದರೆ 3ನೇ ತಾರೀಕು ಬರ್ತಿಲ್ಲ, ಯಾಕೆ? ಹಾಗಾದ್ರೆ ಏನಾಯಿತು? ಇಂಥದ್ದೊಂದು ಪ್ರಶ್ನೆ ಕೂಡ ಇದೆ. ಇನ್ನು ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿ ಇರೋದ್ರಿಂದ ಅವರ ಪರವಾಗಿ ನಾನು SITಗೆ ಕಾಲಾವಕಾಶ ಕೇಳಿದ್ದೀನಿ ಅಂತ ಹೇಳ್ಬಿಟ್ಟು ವಕೀಲರು ಹೇಳ್ತಾರೆ. ಆದರೆ ಇಲ್ಲಿ ಸಾಕಷ್ಟು ಗೊಂದಲಗಳು ಇರೋದಂತೂ ವಾಸ್ತವ. ಆಮೇಲೆ ಅಪ್ಪ ಮಗ ಇಬ್ಬರು ಕೂಡ ಈ ಪ್ರಕರಣದಿಂದ ಹೊರಗೆ ಬರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾನಾ ಪ್ರಯತ್ನಗಳನ್ನು ಕೂಡ ಮಾಡ್ತಿದ್ದಾರೆ. ಇದರ ಬಗ್ಗೆ ರೇವಣ್ಣ ಕೂಡ ಮಾತಾಡಿದ್ದಾರೆ. ನೋಟಿಸ್ನಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನಾನು ನೋಡಿಲ್ಲ, ಪೊಲೀಸರು ಅಥವಾ SIT ಅಧಿಕಾರಿಗಳು ಬಂದು ನೋಟಿಸನ್ನು ಅಂಟಿಸಿ ಹೋಗಿದ್ದಾರೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತೇಳಿ ಹೇಳ್ತಾನೆ ಹೋಮ ಹವನಗಳ ಮೊರೆಯನ್ನು ಬಿದ್ದಿದ್ದಾರೆ ರೇವಣ್ಣ ಅನ್ನೋದು ಕೂಡ ಗೊತ್ತಾಗ್ತಿದೆ. ಹೀಗಾಗಿ ಇಲ್ಲಿ ಈ ಪ್ರಕರಣ ಇದೆಯಲ್ಲ, ಕೆದಕಿದಷ್ಟು ಕೆದಕಿದಷ್ಟು ಕೂಡ ಕುತೂಹಲವನ್ನು ಹೆಚ್ಚಿಸ್ಕೊಳ್ತಾನೆ ಇದೆ, ಜೊತೆಗೆ ನಾನಾ ಆಯಾಮವನ್ನು ಕೂಡ ಪಡೆದುಕೊಳ್ತಾನೆ ಇದೆ. ಅಸಲಿಗೆ ಈ ಪ್ರಜ್ವಲ್ ರೇವಣ್ಣ ಫಾರಿನ್ಗೆ ಹೋಗಿದ್ದೆ ಯಾಕೆ, ಫಾರಿನ್ಗೆ ಕಳಿಸಿದ್ಯಾರು, ಇಂಥದ್ದೊಂದು ಪ್ರಶ್ನೆ ಕೂಡ ಇದೆ. ಸಿದ್ದರಾಮಯ್ಯ ಹೇಳ್ತಾರೆ ದೇವೇಗೌಡರು ಕಳಿಸಿದ್ರು ಅಂತೇಳಿ, BJPಯವರು ಹೇಳ್ತಾರೆ ಇಲ್ಲ ಕಾಂಗ್ರೆಸ್ನವರೇ ಕಳಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು ಅಂತೇಳಿ. ನಂತರ FIR ದಾಖಲು ಮಾಡಿದ ಇದೇ ಕಾರಣಕ್ಕೆ, ಮೊದಲೇ FIR ಆಗಿದ್ದರೆ ಆತ ಹೋಗ್ಲಿಕ್ಕೆ ಅವಕಾಶ ಇರಲಿಲ್ಲ ಅನ್ನುವಂಥ ಮಾತುಗಳು ಕೂಡ ಇದೆ. ಹೀಗಾಗಿ ಇದು ಕೂಡ ಭಾರಿ ಸಂಕಷ್ಟ ಎದುರಾಗುವಂತೆ ಮಾಡಿದೆ. ಇನ್ನು ಎಲ್ಲದಕ್ಕಿಂತ ನಾನು ಆರಂಭದಿಂದನೂ ಕೂಡ ಹೇಳ್ತಾ ಇರುವಂಥದ್ದು, ಈ ವಿಡಿಯೋದಲ್ಲಿರುವಂಥ ಸಂತ್ರಸ್ತೆಯರ ಸಂಪರ್ಕ ಮಾಡಿದಂಥ SITಗೆ ದೊಡ್ಡ ತಲೆನೋವಾಗಿರುವಂಥದ್ದು ಈ ಮಹಿಳೆಯರು ಬಂದು ಹೇಳಿಕೆಯನ್ನು ಕೊಡದೇ ಇರುವಂಥದ್ದು. ಇಲ್ಲ, ನಮ್ಮನ್ನು ನೀವೇನು ಕೇಳಬೇಡಿ, ನೀವೇನಾದರೂ ಕೇಳಿದ್ರೆ ನಾವು ಜೀವವನ್ನು ತೆಕ್ಕೊಳ್ತೀವಿ, ನಾವು ದೂರು ಕೊಟ್ಟಿಲ್ಲ, ನಮ್ಮನ್ನು ಯಾಕೆ ಎಳೆದು ತರ್ತೀರಾ, ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಟುಬಿಡಿ, ಏನಾದರೂ ತೊಂದರೆ ಆದರೆ ನಾವು ಜೀವ ತೆಕ್ಕೊಳ್ತೀವಿ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ ಅನ್ನೋದು ಈಗ ಭಾರಿ ಗಂಭೀರವಾಗಿ ತೆಗೆದುಕೊಳ್ಬೇಕಾದಂತಹ ಒಂದು ಪ್ರಕರಣ ಅಥವಾ ವಿಚಾರ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರ ಹೇಳಿಕೆಗಳು, ಈ ವಿಡಿಯೋದಲ್ಲಿರುವಂತಹ ಹೇಳಿಕೆಗಳು ಮತ್ತು ಅವನೇ ಈಗ ಪ್ರಜ್ವಲ್ ರೇವಣ್ಣ ಏನಾದರೂ ಬೆದರಿಕೆ ಹಾಕಿದ್ದಾನೋ, ಈ ರೀತಿ ಹೆದರಿಸಿ ಮಾಡಿದ್ದಾನೋ, ಹೀಗಾಗಿ ಇದು ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಬೇಕಾದಂಥ ಆಯಾಮ. ಇದ್ರ ಬಗ್ಗೆನೂ ಕೂಡ ಭಾರಿ ವಿಚಾರಣೆಗಳು, ಚರ್ಚೆಗಳು ನಡೀತಾ ಇದ್ದಾವೆ. ಬಟ್ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.